ಅಲ್ಲ ಅಲ್ಲ, ಕೇಳ್ರಪ್ಪ ಕೇಳಿ.
ವಿನಾಯಕ್ ಅಂತ ಆ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ಸಣ್ಣ ಪೀಠಿಕೆ. ಇವತ್ತಿನ ಭಾರತದಲ್ಲಿ ಸಾಕಷ್ಟು ಧರ್ಮಗಳಿವೆ, ಎಲ್ಲವೂ ವಲಸೆ ಬಂದಂಥ ಧರ್ಮಗಳು. ನೀವೊಂದು ಧರ್ಮಕ್ಕೆ ಸೇರಿದವರಾಗಿದ್ದೀರಿ. ನಿಮ್ಮ ಧರ್ಮದ ನಿಮ್ಮ ಪೂರ್ವಜರೇನಿದ್ರಿ ಬಹುತೇಕ ಈ ದೇಶದ ಸಂಸ್ಕೃತಿ, ನೀವು ಯಾರು ಹೊರಗಿಂದ ಬಂದವರಲ್ಲ, ಈ ದೇಶದ ಸಂಸ್ಕೃತಿಯ ಜೊತೆಗೆ ಬದುಕದಂಥವರಾಗಿದ್ರಿ. ಹೊರಗಿಂದ ಬಂದಂಥ ದಾಳಿಕೋರರು ನಿಮ್ಮ ಮೇಲೆ ದೌರ್ಜನ್ಯಗಳನ್ನು ಮಾಡಿ ನಿಮ್ಮನ್ನು ಮತಾಂತರ ಮಾಡಿದ್ರು. ಅದನ್ನು ನೀವು ಬಹುಶಃ ಇವತ್ತಿನ ಜನ್ರೇಷನ್ ಅವ್ರು ಮರ್ತಿದ್ರಿ, ಪೂರ್ತಿ ಆ ಧರ್ಮಕ್ಕೆ ನೀವು ನಿಮ್ಮನ್ನು ನೀವು ಅಳವಡಿಸ್ಕೊಂಡಿದ್ದೀರಿ. ಸರಿ, ತೊಂದರೆ ಇಲ್ಲ, ಅದನ್ನು ಮರ್ತಿದ್ದೀರಿ. ಭಾರತದ ಇತಿಹಾಸ ಗೊತ್ತಿರುವ ಬಹುತೇಕರು ಇಸ್ರೇಲ್ನ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನಂತರ ಅದು ನಿಮಗೆ ಬಿಟ್ಟಿದ್ದು. ನನ್ನ ಪ್ರಶ್ನೆ ಇದೆ, ಸಿಂಪಲ್ ಇದೆ. ಭಾರತೀಯರು ಅಥವಾ ಇಂಡಿಯನ್ಸ್ ಇವತ್ತೇನಿದೀವಿ ನಾವು, ಸರ್ಕಾರವನ್ನು ಸೇರಿದಂತೆ ಇಸ್ರೇಲ್ ಜೊತೆಗೆ ಪ್ಯಾಲೆಸ್ಟೀನ್ನ ನಾಗರಿಕರ ಜೊತೆಗೆ ನಾವಿದ್ದೀವಿ, ಮಾನವೀಯತೆಯ ಜೊತೆಗೆ ನಾವಿದ್ದೀವಿ. ನಿಮ್ಮ ಸಮಾಜದ ಯುವಕರಿಗೆ ಈ ಸಣ್ಣ ವ್ಯತ್ಯಾಸವನ್ನು ಹೇಳ್ಕೊಡ್ಬೇಕು. ಯಾಕೆಂದರೆ ಸಾರಾಸಗಟು ಹಮಾಸ್ನ ಜೊತೆಗೆ ಹಮಾಸ್ನ ಬೆಂಬಲಕ್ಕಾಗಿ ನಿಂತ್ಕೋತಿದ್ದಾರೆ, ಅವರಿಗೆ ಆ ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಅಮ್ಮ ಅಮ್ಮ ಉಮಾ ಅಂತೇನೋ ಅಂತಾರೆ ಬಹುಶಃ ಪ್ಯಾನ್ ಇಸ್ಲಾಂ ವಿಚಾರಕ್ಕೆ ಬಂದಾಗ. ಸಾರಾಸಗಟು ಹಮಾಸ್ನ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಒಪ್ಲಿಕ್ಕೆ ತಯಾರಿಲ್ಲ. ಕಳೆದ ವಾರ ಇಲ್ಲಿ ಕೂತಿರೋರು ಅದನ್ನೇ ಹೇಳ್ತಿದ್ರು, ಟೆರರಿ ಟೆರರಿಸ್ಟ್ ಆರ್ಗನೈಸೇಷನ್ ಅಂತ ಒಪ್ಕೊಳ್ಳಿಕ್ಕೂ ಕೂಡ ತಯಾರಿಲ್ಲ. ಆ ಡಿಫ್ರೆನ್ಸ್ ಏನಿದೆ, ಸಣ್ಣ ಡಿಫ್ರೆನ್ಸ್ ಏನಿದೆ, ಅದನ್ನು ದಯಮಾಡಿ ನಿಮ್ಮಂಥ ಬುದ್ಧಿವಂತರು ಅದನ್ನ ನಿಮ್ಮ ಸಮಾಜದ ಯುವಕರಿಗೆ ಹೇಳ್ಕೊಡ್ಬೇಕು ಅಂತ ನನಗನ್ಸುತ್ತೆ.
ನಿನ್ ಹಳೆ ಪುಂಗಿ ಓದೋದನ್ನ ಸ್ವಲ್ಪ ನಿಲ್ಲಿಸ್ತೀಯಾ?
ಪ್ರಶ್ನೆಗಳು ಎರಡು ಪ್ರಶ್ನೆ ಮಾಡಿದ್ದಾರೆ. ಒಂದು, ನಾವು ವಲಸೆಗೆ ಬಂದು ಬಂದು ಅಂತ ಒಂದು ಮಾತು ಹೇಳಿದ್ರು.
ನೀವಲ್ಲ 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 ಕ್ಷಮಿಸಿ, ತಪ್ಪಾಗಿ ಅರ್ಥ ಮಾಡ್ಕೊಂಡ್ರಿ.
ಇಲ್ಲ ಇಲ್ಲ, ನಮ್ಮ ಪು ಮತಾಂತರ ಮಾಡಿದ್ರಂತ ಒಂದು ಮಾತು ಹೇಳಿದ್ರಲ್ಲ, ಅದು ಎಲ್ಲಿ ನಡೆದಿದೆ ಅಂದರೆ ನಾರ್ತ್ನಲ್ಲಿ ಕೆಲವು ಜಾಗದಲ್ಲಿ ನಡೆದಿದೆ.
ದಾಳಿಕೋರರು ಬಂದು ನಿಮ್ಮನ್ನ ಮತಾಂತರ ಮಾಡಿದ್ರು ಅಂತ
ಒಪ್ಪಿಗೆ ಕೊಡ್ತೀನಿ ನಾನಲ್ಲಿ. ನಾನು ಸೌತಿಂದ ಬರೋನು, ತಮಿಳು ಭಾಷೆ ನನ್ನ ಮಾತೃಭಾಷೆ. ಇವತ್ತಿಗೂ ನನ್ನ ಪೂರ್ವಜರು ಮಾತನಾಡಿರುವ ಭಾಷೆ ತಮಿಳು ಭಾಷೆ. ಇವತ್ತು ನಮ್ಮೂರಿನೊಳಗೆ ಇರುವ ಮುಸಲ್ಮಾನರು ನೀವು ನೋಡಿದ್ರೆ ಒಬ್ಬ ಕೂಡ ಉರ್ದು ಮಾತಾಡುವ ಉರ್ದು ಮುಸ್ಲಿಂ ನೋಡೋಕ್ಕೆ ಆಗಲ್ಲ. ಸೇಮ್ ಥಿಂಗ್ ಇನ್ ಮಲಯ ಮಲಯಾಳಿ ರೀಜನಲ್ಲಿ ನೋಡೋಕ್ಕಾಗತ್ತೆ. ಆ ಕಾಲದಲ್ಲಿ ನಾವು ಚೋಳರ ಜೊತೆಗೆ ನಾವು ಕೆಲಸ ಮಾಡಿದ್ದೀವಿ. ಚೋಳ ಸಮಾಜದಲ್ಲಿ ಒಬ್ಬ ಚೋಳ ಡೈನಾಸ್ಟಿ ಕಿಂಗು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದಾರೆ. ಇದೆಲ್ಲ ಹಿಸ್ಟ್ರಿ ಇದೆ.
ತಾಯಣ ಹೇಳ್ರಿ, ಸುಳ್ಳು ಹೇಳ್ಬೇಡ್ರಿ.
ಮೊಹಮ್ಮದ್ ಯೂಸುಫ್ ಖಾನ್ ಎಂಬ ಒಬ್ಬ ವ್ಯಕ್ತಿ ಮರುದನಾಯಕಂ ಅಂತ ಒಂದು ಮೂವಿ ಕಮಲ್ ಹಾಸನ್ ಮಾಡ್ತಾರಲ್ಲ, ಅವ್ರು ನೋಡಕ್ಕೆ ಹೋದರೆ ಅವರು ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿರೋ ಒಬ್ಬ ವ್ಯಕ್ತಿ. ಯಾರು ಅವ್ರು ಹೋಗಿ ಏನು ಮತಾಂತರ ಮಾಡಿಲ್ಲ, ಅವರೇ ಸ್ವಇಚ್ಛೆಯಿಂದ ಅವರು ಇಸ್ಲಾಂ ಧರ್ಮಕ್ಕೆ ಸೇರಿದರು. ಇದು ಸೌತ್ ಇಂಡಿಯನ್ ಕಲ್ಚರು. ಸೌತ್ನಲ್ಲಿ ಬೇರೆ ರೀತಿನೇ.
ಅಲ್ಲ ಉಮರ್, ಡಿಬೇಟ್ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ, ಅದು ಎಲ್ಲಿ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ ಅದು.
ಇಲ್ಲ, ಹೋಗ್ಬೇಕಾಗಿಲ್ಲ. ಅವ್ರು ವಲಸೆ ಅಂತ ಒಂದು
ಪ್ರಶ್ನೆ ಇದ್ದಿದ್ದು we are together,
ಹಾಂ, ಅಲ್ಲಿ ಎಲ್ಲಿ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ.
ಮಾತಾಡಿದ್ರಲ್ಲ, ನಮ್ಮ ಹೋಗ್ಬೇಕಾಗಿಲ್ಲ.
ಇಬ್ರು ಜೊತೆಗೂ ಇದೀವಿ ನಾವು.
ಮ್ಯಾಟ್ರ್ ಏನಂದರೆ ನಮ್ಮ ಮೇಲೆ ಯಾರು ದೌರ್ಜನ್ಯ ಮಾಡಿ
ಹಾಂ, ನಾನು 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 ನೀವು ಹೇಳಿದ್ರಲ್ಲಿ ಒಂದು ಮಾತ್ರ ನಾನು ಒಪ್ಕೊಳ್ತೀನಿ. ನೀವು ಏನು ಹೇಳಿದ್ರಲ್ಲ, ಒತ್ತಾಯದ ಖಡ್ಗ ಹಿಡಿದು ಮತಾಂತರ ನಾರ್ತ್ ಇಂಡಿಯಾದಲ್ಲಿ ಜಾಸ್ತಿ ಆಗಿದೆ, ಸೌತ್ ಇಂಡಿಯಾದಲ್ಲಿ ಕಡಿಮೆ ಆಗಿದೆ.
ಆಗಿದೆ.
ಆಗಿಲ್ಲ ಅಂತ ಹೇಳಬೇಡಿ ದಯವಿಟ್ಟು.
ಹಾಂ, ನೀವು ನಮ್ಮ ಅದ್ರ ಅದರಲ್ಲಿ ವ್ಯತ್ಯಾಸ ನಾವು ಮಾತಾಡ್ಬೋದು, ಬಟ್ ನಮ್ಮ ಜಾಗದಲ್ಲಿ ಹಂಗೆ ನಡೆದಿಲ್ಲ ಅಂತ ನಾನು ಹೇಳ್ಬೋದು.
ಎಸ್, ಆಗಿಲ್ಲ ಅಂತ ಹೇಳಬೇಡಿ, ಕಡಿಮೆ ಆಗಿದೆ. ಎಸ್ ಪ್ಲೀಸ್, ಬಟ್ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ.
ಅಲ್ಲಿ ಹೋಗೋಣ.
ಹಾಂ,
ಎರಡನೇ ವಿಷಯ ಬಂದು ಹಮಾಸ್ ವಿಷಯದಲ್ಲಿ ನಾನು ಹೇಳಿದ್ದೇನೆಂದರೆ, ಒಂದು ವೇಳೆ ಮಿಲಿಟ್ರಿ ಮಿಲಿಟ್ರಿ ಫೈಟ್ ಮಾಡಿದ್ರೆ ನಮಗೆ ಏನು ತೊಂದರೆ ಇಲ್ಲ.
ಎಸ್, ಅಲ್ಲ ತೊಂದರೆ ಇಲ್ಲ, ಯುದ್ಧಗಳು ನಡಿಬಾರ್ದು, ಬಟ್ ಅನಿವಾರ್ಯ.
That is there. ಯುದ್ಧಗಳು ನಡಿ ನಡೀಬಾರ್ದು, ಆದರೆ ನಡೆದ್ಬಿಟ್ರೆ okay, we can acknowledge it, the world acknowledges, ಇಡೀ ಇಂಟರ್ನ್ಯಾಷನಲ್ ಕಮ್ಯುನಿಟಿ ಓಕೆ ಯುದ್ಧ ನಡೀತಿದೆ ಅಂತ ನೋಡೋಕ್ಕಾಗತ್ತೆ.
Yes,
ಬಟ್ ಅಲ್ಲಿ ಹೋಗ್ಬಿಟ್ಟು ಒಬ್ಬ ಅಮಾಯಕನನ್ನು, ಒಂದು ಮಗುವನ್ನು ಕೊಂದಾಕೋದನ್ನು ಯಾರಿಗೂ ಒಪ್ಪಿಗೆ ಕೊಡಬಾರ್ದು, ಕೊಡಬಾರ್ದು. ಮುಸಲ್ಮಾನರು ಅಂಥ ಕೆಲಸಕ್ಕೆ ಒಪ್ಪಿಗೆ ಕೊಡಬಾರದು. ಇದು ನಮ್ಮ ಧರ್ಮಕ್ಕೆ ವಿರುದ್ಧವಾಗಿದೆ, ಎಲ್ಲ ಧರ್ಮಕ್ಕೂ ವಿರುದ್ಧವಾಗಿದೆ. ಯಾವುದೇ ಒಂದು ಧರ್ಮ ಕೂಡ ಮಗುವನ್ನು ಕೊಂದಾಕಂತ ಯಾವುದೇ ಧರ್ಮ ಹೇಳಲ್ಲ. ಅಂಥ ಒಂದು ಮಾತು ಹೇಳುವ ಧರ್ಮ ಧರ್ಮವೇ ಇಲ್ಲ.
ಎಸ್
ಏ ತಿಳ್ಕಳಿ.
ಅಲ್ಲ, ಮಾನವೀಯತೆ ಇಲ್ಲದ ಧರ್ಮ ಯಾವುದಯ್ಯ ಅಂತ ಹೇಳ್ಕೊಳ್ಳುವ ಆ ಒಂದು ಸಂಸ್ಕೃತಿ ನಾವು ನೋಡಿರುವಾಗ, ನನ್ನ ನೋಡುವಾಗ ಏನಂದರೆ, ಒಬ್ಬ ಯಹೂದಿಯನ್ನು ನೋಡಿದ್ರೆ ಇವನು ನಮ್ಮವ ಅಂತಲೇ ಹೇಳ್ಕೊತೀನಿ. ನೋಡಿ, ನಾನು ನನ್ನ ನೋಡುವಾಗ ಅವ್ರು ಏನು ಬೇಕು ಅನ್ಕೊಂಬಿಡಿ, ನನಗೆ ಯಹೂದಿಯನ್ನು ನೋಡಿದ್ರು ನಮ್ಮವ, ಕ್ರೈಸ್ತನ ನೋಡಿದ್ರು ನಮ್ಮವ, ಮುಸ್ಲಿಂ ಏತರರು ಯಾರು ನೀವು ನಮ್ಮವನೇ, ಯಾರು ನಿಮ್ಮ ನಂಬಿಟ್ಟು ಆಚೆ ಹೋಗಿ. ಯಾಕಂದರೆ ಅವರು ಒಂದು ಮಾತು ಹೇಳ್ತಾರೆ, ಮೇರಾ ತೇರಾ ರಿಶ್ತಾ ಲಾ ಇಲಾಹ ಇಲ್ಲಲ್ಲ ಅಂತ.
ಎಸ್
ಅಲ್ಲ, ಮೇರಾ ತೇರಾ ರಿಶ್ತಾ ಲಾ ಇಲಾಹ ಲಾ ಇಲಾಹ ಇಲ್ಲಲ್ಲ ಅಂತ ದಾವೂದ್ ಇಬ್ರಾಹಿಂಗೆ ನಾವು ಸಪೋರ್ಟ್ ಮಾಡೋಕ್ಕಾಗತ್ತಾ?
ಮಾಡಿದ್ರಲ್ಲ ಮಾಡಿದ್ರಲ್ಲ ಉಮರ್ ಶರೀಫ್ ಮಾಡಿದ್ರಲ್ಲ.
ಇಲ್ಲ, ನಾವು ಮಾಡೋಕ್ಕಾಗ ಇಲ್ಲ. ಮಾಡಿರೋರು ಇರ್ಬೋದು,
ಸರಿಯಾಗಿ ತಗ್ಲಾಕೊಂಡ ಎಳು ಎಳೀಗ.
ಹಾಂ,
ಬಟ್ ಏನಂದರೆ ಒಬ್ಬ ಕ್ರಿಮಿನಲ್ಗೆ ಜೈಲ್ ಜೈಲ್ನಲ್ಲಿ ಒಬ್ಬ ಇದ್ದಾನೆ ಅಂತ
ಆ ಘೋಷಣೆ ಅಲ್ಲ, ಆ ಘೋಷಣೆಯನ್ನು ನಾವು ಇತ್ತೀಚೆಗೆ ಕೇಳಿದ್ದು ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯಲ್ಲಿ. ಯಾರೂ ಅನಕ್ಷರಸ್ಥರಲ್ಲ, ಘೋಷಣೆ ಕೂಗದಂಥವ್ರು ಯಾರೂ ಅನಕ್ಷರಸ್ಥರಲ್ಲ. ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದಂಥ ಸ್ಟೂಡೆಂಟ್ಸು ಹಮಾಸನ್ನು ಬೆಂಬಲಿಸಿಕೊಂಡು ತೇರಾ ಮೇರಾ ರಿಶ್ತಾ ಕ್ಯಾ ಲಾ ಇಲಾಹ ಇಲ್ಲಲ್ಲ ಅಂದರು.
ನೋಡಿ ಕಸಾಬ್,
ಆ ಘೋಷಣೆಯನ್ನು ನಾನು ಮೊದಲಿಗೆ ಕೇಳಿದ್ದೆಲ್ಲಿ ಅಂದರೆ ಕಾಶ್ಮೀರದಲ್ಲಿ. ಕಾಶ್ಮೀರದಲ್ಲಿ ಮನೆ ಅಕ್ಕಪಕ್ಕದಲ್ಲಿ ತಲೆ ತಲಾಂತರಗಳಿಂದ ಜೀವನ ಮಾಡಿಕೊಂಡಿದ್ದ ಪಂಡಿತರನ್ನು ಕೊಲ್ಲುವಾಗ ಪಾಕಿಸ್ತಾನದಿಂದ ಬಂದಂಥ ಭಯೋತ್ಪಾದಕರನ್ನ ಬೆಂಬಲಿಸಿ ಕೂಗಲಾದಂಥ ಘೋಷಣೆ ಅದು.
ನೋಡಿ, ಕಾಶ್ಮೀರಿ ಸಂಘರ್ಷ ಸಮಿತಿ ಅಂತ ಒಂದು ಆರ್ಗನೈಸೇಷನ್ ಇದೆ.
ಬೇಡ, ಈ ವಿಷಯಕ್ಕೆ ಬರೋಣ.
ಇಲ್ಲ, ಇದಕ್ಕೆ ಬರೋಣ.
ನಾನು ನಾನು ಆ ಘೋಷ ಹೌದು, ಆ ಆ ಘೋಷಣೆ ಹಿನ್ನೆಲೆಯನ್ನು ಹೇಳಿದೆ ಅಷ್ಟೆ.
ಕಾಶ್ಮೀರ್ ಇಶ್ಯೂಸ್ ಹೋದರೆ ಅಲ್ಲೂ ಕೂಡ ಮಾತಾಡಬೇಕಾಗಿರುತ್ತೆ. ಬಟ್ ಏನಂದರೆ ನಾನು ಹೇಳ್ಕೊಳ್ಳೋದೇನೆಂದರೆ, ಅಲ್ಲಿ ಭಯೋತ್ಪಾದನೆಯಲ್ಲಿ ಹಿಂದೂಗಳಿಗಿಂತ ಮುಸಲ್ಮಾನರು ಜಾಸ್ತಿ ಸತ್ತೋಗಿದ್ದಾರೆ, ಮುಸಲ್ಮಾನರ ಕೈನಲ್ಲಿನೇ.
ಯಾರ ಕೈಲಿ? ಎಸ್
ಸಿ ನೋಡಿ, ಆ ಟೆರರಿಸ್ಟ್ಗೆ ಅವ್ರಿಗೆ ಧರ್ಮನೇ ಇಲ್ಲ ಅಂತ ಹೇಳ್ಕೊಳ್ಬೇಕು. ಅಲ್ಲಿ ಮಕ್ಕಳನ್ನ ಒಂದು ಮಿಲ್ಟ್ರಿ ಕ್ವಾರ್ಟರ್ಸಲ್ಲಿ ಇದ್ದ ಮಕ್ಕಳನ್ನ, ಕಾಲೇಜ್ಗೆ ಸ್ಕೂಲ್ಗೆ ಹೋಗೋ ಮಕ್ಕಳನ್ನ ಕೊಂದಾಕಿದ್ದಾರೆ ತಾಲಿಬಾನ್, ಪಾಕಿಸ್ತಾನಿ ತಾಲಿಬಾನ್. ಅದಕ್ಕೆ ಹೆಂಗೆ ಬೆಂಬಲ ಕೊಡೋಕ್ಕಾಗತ್ತೆ ಮಕ್ಕಳನ್ನು? It's all historical facts.
S, ಪೇಶಾವರದಲ್ಲಾಯಿತು.
ಮಸೀದಿನಲ್ಲಿ bomb ಹಾಕ್ಕೊಳ್ತಾರೆ, ಅದು ಹೆಂಗೆ ಇಸ್ಲಾಂ ಕಲ್ಸ್ಕೊಡತ್ತೆ ಇದಲ್ಲ? ಇವ್ರಿಗೋಸ್ಕರ ನಾವು ಬಂದು ನಿಂತ್ಕೊಂಡ್ಬಿಟ್ಟು ಇವರು ನಮಗೆ ಫ್ರೀಡಮ್ ಕೊಡ್ತಾರೆ ಅಂತ ಇದ್ರೆ ಅವ್ರ ಥರ ಹುಚ್ಚರೆ.
ತೇರಾ ಮೇರಾ ರಿಶ್ತಾ ಕ್ಯಾ ಲಾ ಇಲಾಹ ಇಲ್ಲಲ್ಲ ಅಂದ್ಬಿಡೋದು.
ನೋಡಿ, ತೇರಾ ಮೇರಾ ರಿಶ್ತಾ ಲೈಲಾ ಹೇಳೋದು ಅದು ಬಂದು ಮಸೀದಿ ಒಳಗೆ, ನ್ಯಾಯಾಲಯದ ಒಳಗೆ ಬಂದ ತಕ್ಷಣ ತೇರಾ ಮೇರಾ ರಿಶ್ತಾ ಓನ್ಲಿ ಜಸ್ಟಿಸ್, ನ್ಯಾಯಕ್ಕೋಸ್ಕರ ನಿಂತ್ಕೊಳ್ಬೇಕಲ್ಲಿ. ಅದೇ ಕುರಾನ್ ಕೂಡ ಹೇಳ್ಕೊಡುತ್ತೆ, ನಾಲ್ಕನೇ ಅಧ್ಯಾಯ ನೂರ ಮೂವತ್ತೈದನೇ ಸೂಕ್ತದಲ್ಲಿ, ಯಾರಂತ ನೋಡ್ಬೇಡ, ನೀನು ನ್ಯಾಯಕ್ಕೋಸ್ಕರ ನಿಂತ್ಕೊಳ್ಳೋಂಥ ದೇವನು ಹೇಳ್ಕೊಳ್ತಾನೆ. ಅವನಿಗೆ ಅದೇ ಹಿಡ್ಸಾಗುತ್ತೆ. ಇವ್ರಿಗೋಸ್ಕರ ನಾನು ಏನೋ ಒಂದು ಮಾತನ್ನ ಅವ್ರಿಗೆ ತೃಪ್ತಿ ಪಡಿಸೋಕ್ಕಾಗೋದಿಲ್ಲ, ದೇವನ ತೃಪ್ತಿ ಆಗ್ಬಿಟ್ರೆ ಸಾಕಾಗತ್ತೆ. ನನ್ನ ಇಷ್ಟೇ, ಅಷ್ಟೇ ನನ್ನ ಇಷ್ಟ ಇರೋದು. ಇವ್ರಿಗೋಸ್ಕರ ನಾವೇನೋ ನೋಡಿ, ತೇರಾ ಮೇರಾ ರಿಶ್ತಾ ಲಾ ಇಲಾಹ ಇಲ್ಲಲ್ಲ ಅಂತ ಹೇಳ್ಕೊಂಡು ನ್ಯಾಯಾಲಯದಲ್ಲಿ ಒಬ್ಬ ಮುಸ್ಲಿಂ ಮುಸ್ಲಿಂ ಹತ್ರ ಬಂದ್ಬಿಟ್ರೆ, ಹಾಂ ತೇರಾ ಮೇರಾ ರಿಶ್ತಾ ಲಾ ಇಲಾ ಇಲ್ಲಲ್ಲ ಎಲ್ಲ ನಿನ್ನ ಪರವಾಗಿನ ಕೊಡ್ಬೇಕಂತ ಇಸ್ಲಾಂ ಹೇಳ್ಕೊಳತ್ತಾ? ಇಲ್ಲ.
ಅನ್ಯಾಯ ಮಾಡಿದ್ರೆ ಯಾರೇ ಆದರೂ ಅವನಿಗೆ ಶಿಕ್ಷೆ ಕೊಡಬೇಕಂತಾನೆ ಇಸ್ಲಾಂ ಹೇಳ್ಕೊಳುತ್ತಲ್ಲ. ಮತ್ತು ಹಂಗಿರುವಾಗ ತೇರಾ ಮೇರಾ ಲಾಂಗ್ ರಾಂಗ್ ಕಾಂಟೆಕ್ಸ್ಟ್ ಯೂಸ್ ಮಾಡಬಾರ್ದು. ತೇರಾ ಮೇರಾ ಇಷ್ಟ ಇವಾಗೇನು ಇವರು ಇವ್ರ ಇಷ್ಟ ನಮಗಿಲ್ಲನಾ?
ಲೋ ಏನ್ಲ ಇವನು ಆಡಿದ್ದಾಡು ಕಿಸ್ಬಾಯ್ದಾಸ ಅಂತ ಅದನ್ನೇ ಹೇಳ್ತಾವನಲ್ಲ.
ಉಮ್ಮತ್ ಅಂತ ಒಂದು ಮಾತು ಹೇಳಿದ್ರು.
Yes,
ಉಮ್ಮ ಉಮ್ಮ ಅದನ್ನು ಉಮ್ಮಾನೇ ಉಮ್ಮತ್ತು. ಆ ಉಮ್ಮ ಅನ್ನೋದು ಉಮ್ಮತೆ ಇಜಾಬ, ಉಮ್ಮತೆ ದಾವ, ಎರಡೂ ಉಮ್ಮನೇ. ಉಮ್ಮ ಅಂದರೆ ಅಂದರೆ people, people the people due during the time of every prophet. ಒಂದೊಂದು ಪ್ರವಾದಿ ಬರುವಾಗಲೂ ಅವರವರ ಜಾಗದಲ್ಲಿ ಇದ್ದ ಮನುಷ್ಯರನ್ನು ಉಮ್ಮ ಅಂತ ಕರೀತಾರೆ. ಸೊ ಇಲ್ಲಿರತಕ್ಕಂಥವ್ರು ಎಲ್ಲರೂ ಉಮ್ಮಾನೆ, including Muslims and non Muslims.
no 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 that is your interpretation.
ನೋಡಿ, ನಾನು ಹೇಳ್ಕೊಳ್ತೀನಿ ಉಮ್ಮತೆ, ಇಲ್ಲ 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 Clarity ಕೊಡ್ತೀನಿ.
ಅಲ್ಲಲ್ಲ, ಮೌಲ್ವಿಗಳು ಮೌಲ್ವಿಗಳು ಒಂದು ನಿಮಿಷ, ಉಮರ್ ಶರೀಫ್ ಉಮರ್ ಶರೀಫ್ ಉಮರ್ ಶರೀಫ್ ಮೌಲ್ವಿಗಳು ಶುಕ್ರವಾರದ ನಮಾಜ್ನ ನಂತರ ಅಲ್ಲಿ ಬಂದವರನ್ನು ಉದ್ದೇಶಿಸಿ ಮಾತನಾಡುವಾಗ ಎಷ್ಟು ಸಲ ಉಮ್ಮಾ ಅನ್ನುವ ಶಬ್ದವನ್ನು ಬಳಸಿದರೂ ಕೂಡ ಆ ಶಬ್ದದ ಅರ್ಥ ಆ ಕಾಂಗ್ರಿಗೇಷನ್ನಲ್ಲಿ ಮುಸ್ಲಿಂ ಸಮುದಾಯ ಅಂತಾನೆ ಆಗಿರುತ್ತೆ.
ಎರಡು ಉಮ್ಮತೆ ಮೌಳಿಗೆ ನಾನು ಕೊಡ್ತೇನೆ, ಗೊತ್ತಾಯ್ತು. ಇಲ್ಲಿ ಕೇಳಿ, ತಪ್ಪು ನೋಡಿ. ಉಮ್ಮತೆ ಇಜಾಬ ನಾನು ಕೊಡ್ತಾ ಇದ್ದೀನಿ ನಾನು.
Okay,
See, I am an M A in Islamic studies. First ಏನಂದರೆ, ನಾನು ಯಾವತ್ತಿಗೆ M A in Islamic studies ಓದೋಕ್ಕೆ ಶುರು ಮಾಡಿದ್ನೋ ಆವತ್ತಿಂದ ನನ್ನ ಹೊರೈಸನ್ ಇನ್ನೂ ಓಪನ್ ಆಯಿತು.
ಹ್ಞೂ
ಅದಕ್ಕೆ ಮುಂಚೆ ನಾನು ಕೊಳ್ಳ ಸ್ವಲ್ಪ ರಿಜಿಡಾಗೇ ಇದ್ದೆ, ಏನು ನಮ್ಮ ಕಿವಿಗೆ ಬಂತು ಅಷ್ಟೇ ನಂಗೆ ಅರ್ಥ ಆಗಿತ್ತು. ಬಟ್ ಅಧ್ಯಯನ ಮಾಡ್ತಾ ಮಾಡ್ತಾ ನಮ್ಗೆ ಇನ್ನೂ ಓಪನ್ನೆಸ್ ಸಿಕ್ ಶುರು ಆಗುತ್ತೆ. ಹಿಸ್ಟ್ರಿ ಓದಬೇಕಾಗಿರುತ್ತೆ. ಉಮ್ಮತ್ತೆ ಇಜಾಬ ಅಂದರೆ ಯಾರು ಉಮ್ಮತ್ತಿನಲ್ಲಿ ಮನುಷ್ಯರಲ್ಲಿ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದಾರೆ ಅವರನ್ನು ಉಮ್ಮತೆ ಇಜಾಬ. ಯಾರು ಬಂದು ಇಲ್ಲ ಅವರನ್ನು ಕೇಳ್ತಾ ಇದ್ದಾರೆ, ಅವರು ಅರ್ಥ ಮಾಡ್ಕೊಂಡಿಲ್ಲ, ಅವ್ರಿಗೆ ಇಷ್ಟವಾಗಿಲ್ಲ, ಅವ್ರ ಉಮ್ಮತೆ ದಾವಾ ಅಂತ ಎರಡೂ ವ್ಯತ್ಯಾಸ. ಇಬ್ಬರೂ ಉಮ್ಮಾನೆ, ಯಾರು ಆಚೆ ಕಳ್ಸೋಕ್ಕಾಗಲ್ಲ. ನಿಮ್ಗೆ ಹಿಡ್ಸದೇ ಇದ್ರೂ ಅವರು ಉಮ್ಮಾನೆ, ಹಿಡ್ಸ್ದವರು ಉಮ್ಮಾನೆ.
ಥು, ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಎಲ್ಲರ ಜೊತೆಗೆ ಬೆರೆತು ಜೀವನ ಮಾಡಬೇಕು, ನ್ಯಾಯವನ್ನು ಸ್ಥಾಪಿಸಬೇಕು, ಇದು ಕರ್ತವ್ಯ.
ಈಗ ಅವರ ಪ್ರಶ್ನೆ ಇದ್ದದ್ದು, ನಿಮ್ಮಂಥವರ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ. ನಿಮ್ಮ ಸಮುದಾಯದಲ್ಲಿ ಯಾರು ದಾರಿ ತಪ್ಪಿದ್ದಾರೆ, ದಾರಿ ತಪ್ಪುತ್ತಾ ಇದ್ದಾರೆ, ತಪ್ಪು ರೀತಿಯಲ್ಲಿ ಯೋಚನೆ ಮಾಡ್ತಿದ್ದಾರೆ, ಅವರಿಗೆ ತಿಳಿಸಿ ಹೇಳಬೇಕು.
ಹೌದು, ನನ್ನ ಪ್ರಕಾರ ಏನಂದರೆ ನೋಡಿ, ನನ್ನ ಪ್ರಕಾರ ನಾವೆಲ್ಲರೂ ನಾವೆಲ್ಲರೂ ಒಂದು ಪ್ರಮಾಣ ತಗೊಳ್ಬೇಕಾಗಿರತ್ತೆ.
ಅದು ಆಗುತ್ತಾ ನಿಮಗೆ?
ನಿಮ್ಮ ಧರ್ಮ ಏನೇ ಆಗಲಿ, ಧರ್ಮ ಏನೇ ಆಗಲಿ, ಆದರೆ ರಾಷ್ಟ್ರ, ರಾಜ್ಯ ಮತ್ತು ನಮ್ಮ ನೆಲ ಅಂತ ಬರುವಾಗ ನಾವೆಲ್ಲರೂ ಒಂದಂತ ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಇದರಲ್ಲಿ ಇವನ್ ನನ್ನ ಸಮಾಜದವನು ಅಂತ ಹೇಳ್ಕೊಂಡು ಅವನಿಗೆ ಹೋಗ್ಬಿಟ್ಟು ನಾನು ಫುಲ್ಲಾಗಿ ಭಾಷಣ ಕೊಡೋದಿಲ್ಲ. ತಪ್ಪು ಮಾಡ್ದಾ ಒಳಗೆ ಹಾಕಬೇಕು, ಶಿಕ್ಷೆ ಕೊಡಬೇಕು. ಅನ್ಯಾಯವಾಗಿ ಯಾರನ್ನ ಕೊಂದಕ್ಕೆ ನಮ್ಮ ಮುಂದೆ ಬರ್ತಾ ಇದ್ದಾನ, ಕಾನೂನು ರೀತಿಯಲ್ಲಿ ಅವನಿಗೆ ಶಿಕ್ಷೆ ಕೊಡಲೇಬೇಕಾಗಿರುತ್ತೆ. ಇಲ್ಲ ಅವನಿಗೆ ಇಷ್ಟ ಆಗಿಲ್ಲ ಭಾರತದಲ್ಲಿ ಜೀವನ ಮಾಡೋಕ್ಕೆ, ಹೋಗ್ಬಿಟ್ಟು ಸಿಟಿಸನ್ಶಿಪ್ ರಿನನ್ಸಿಯೇಷನ್ ಸರ್ಟಿಫಿಕೇಟ್ ತೊಗೊಳ್ಬೋದು. Twenty two form form twenty two, ಇಲ್ಲಿಂದ ಎಲ್ಲಿ ಬೇಕಾದರೂ ಓಡೋಗ್ಬೋದು. ಬಟ್ ನೀನು ಭಾರತೀಯ ಅಂತ ಕರ್ಸ್ಕೊಳ್ಬಾರ್ದು. ನೀನು ಭಾರತೀಯ ಅಂತ ಕರ್ಸ್ಕೊಂಡು ಇಲ್ಲಿ ಬಾಂಬ್ ಬಿಡಬೇಡ, ಯಾಕಂದರೆ ನಮಗೆ ಇಷ್ಟವಾಗದೆ ಕೆಲಸ ನೀನು ಮಾಡಬೇಡ. ಆಚೆ ಹೋಗ್ಬಿಟ್ಟು ನೀನು ಎಲ್ಲಿ ಬೇಕಾದರೂ ಎಲ್ಲಿ ಬೇಕಾದ್ರೂ ಹೋಗು. ಅಲ್ಲಿ ಯಾರು ಅವ್ನಿಗೇನು ಬಂದು ಅಲ್ಲಿ ಹೋದ ತಕ್ಷಣ ಅಲ್ಲಿ ಸರ್ಟಿಫಿಕೇಟ್ ಕೊಡ್ ಕೊಡೋದಿಲ್ಲ. ಅಲ್ಲಿ ಅರಬಿಯಾಗಿ ಹೋದರೂ ಕೂಡ ಆಜಾओ ಅಂತ ಕರೆಯಲ್ಲ. ಅಲ್ಲಿ ಅಲ್ಲಿ ಹೋದರೂ ಕೂಡ ಅಂತ ಹಿಂದಿ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತೀಯಾ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀಯಾ, ನಿನ್ನಿಂದ ನಮ್ಗೆ ಎಷ್ಟು ಲಾಭ ಆಗುತ್ತೋ ಅದ್ರ ಮೇಲೆ ಅವ್ರು ಸಿಟಿಸನ್ ಯೋಚನೆ ಮಾಡಿ ಕೊಡ್ತಾರೆ. ಯಾರು ಕೊಡಲ್ಲ ಅಷ್ಟು ಈಸಿಯಾಗಿ. ಇದು ಏನಂದರೆ ಪ್ರಪಂಚ ಬಗ್ಗೆ ಜಾಸ್ತಿ ಜ್ಞಾನ ಇಲ್ಲದೇ ಇರೋರು ಎಮೋಷ್ನಲಿ ಚಾರ್ಜ್ ಆಗ್ತಾರೆ. ನಾವು ಎಮೋಷ್ನಲಿ ಚಾರ್ಜ್ ಆದವರು ಅಲ್ಲ. ಇರೋದು ಏನು ಇತಿಹಾಸ ಓದಬೇಕಾಗಿರುತ್ತೆ, ಮತ್ತು ನಮ್ಮ ಕಾನ್ಸ್ಟಿಟ್ಯೂಷನ್ ಏನಿದೆ ಅಂತ ಓದಬೇಕಾಗಿರುತ್ತೆ, ಮತ್ತು ಧರ್ಮದ ಗ್ರಂಥಗಳ ಆದ ಆಧಾರದ ಮೇಲೆ ಮಾತಾಡ್ತಿದ್ವಿ, ಸುಮ್ಮನೆ ಮಾತಾಡೋದಲ್ಲ. ನ್ಯಾಯ, ನೀತಿ, ಧರ್ಮ ಎಲ್ಲನೂ ಬೇಕಾಗಿದೆ, ಪ್ರೀತಿ, ವಿಶ್ವಾಸ ಎಲ್ಲವನ್ನೂ ನಾವು ಸಂಪಾದನೆ ಮಾಡಬೇಕಾಗಿರುತ್ತೆ. ಇವತ್ತು ನಾವು ಏನು ಬಿತ್ತುತ್ತೀವೋ ಅದನ್ನು ಬರುವ ನಮ್ಮ ಏನೋ ಪೀಳಿಗೆಗಳು ಅರ್ಥ ಮಾಡ್ಕೊಂಡು ಅವ್ರ ಜೀವನ ಮಾಡ್ಕೋಬೇಕಾಗಿರುತ್ತೆ.
ಪೀಳಿಗೆಗಳು ಅನುಭವಿಸ್ತವೆ.
So we will do it.
ನೋಡಿ ನೋಡಿ ಉಮರ್ ಶರೀಫ್.
ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕಾಗಿರುತ್ತೆ. ಇದು ಏನು ನನ್ನ ಕೆಲಸ ನಿಮ್ಮ ಕೆಲಸ ಅಂತಿಲ್ಲ, ಇದು ನಮ್ಮ ಕೆಲಸ ಅಂತ ಅರ್ಥ.
ನಮ್ ಪ್ರಕಾರ ಇಲ್ಲಿಗೆ ಪಂಚಾಯ್ತಿ ಕ್ಲೋಸು, ಕೇಳ್ಕತಮ್ ನಾಟಕ ಬಂದ್.